ಇನ್ನೂ ಒಂದು ಇಪ್ಪತ್ತು ದಿವಸ ಬೇಕಣ್ಣ ಕರು ಹಾಕಕ್ಕೆ.
ಕರಾಕಕ್ಕೆ ಇಪ್ಪತ್ತು ದಿವಸ ಬೇಕಾ?
ಸಗಣಿ ಹೊಡೆಯೋದ
ಹಾಲು ಹಾಲು ಎಷ್ಟು ಕೊಡ್ತದಣ್ಣ?
ಹಾಲು ನಾವು ನಾವು ಕರೀತಾ ಇದ್ರೆ ನಾವು ಸಂಜೆ ಆರೂವರೆ ಆರು ಮುಕ್ಕಾಲು, ಆರೂವರೆ ಆರು ಮುಕ್ಕಾಲು, ಒಂದು ಲೀಟ್ರ್ ಕಮ್ಮಿ ಬರುತ್ತೆ ಬೆಳಗ್ಗೆಯಿಂದ ಸಾಯಂಕಾಲ.
ಆರು ಒಂದೊತ್ತಿಗೆ ಆರು ಮುಕ್ಕಾಲ?
ಬೆಳಗ್ಗೆ ಏಳು ಏಳುವರೆ ಕೊಡೋದು, ಸಂಜೆ ಆರೂವರೆ ಆರು ಮುಕ್ಕಾಲು.
ಹಾಂ, ಸಂಜೆ ಆರೂವರೆ ಆರು ಮುಕ್ಕಾಲು.
ಅಂದರೆ ಇವಾಗ ರೈಸ್ ಆಗ್ಬೋದು.
ಹಾಂ,
ಯಾಕಂದ್ರೆ ಮೂರನೇ ಸೂಲಲ್ಲ, ಫಸ್ಟ್ನೇ ಸೂಲಲ್ಲಿ ಕಮ್ಮಿ ಬರುತ್ತೆ, ಎರಡನೇ ಸೂಲಲ್ಲಿ ರೈಸ್ ಆಗುತ್ತೆ, ಮೂರನೇ ಸೂಲಲ್ಲಿ ಇನ್ನೂ ಸ್ವಲ್ಪ ರೈಸ್ ಆಗುತ್ತೆ.
ಹೌದು.
ತಿಂಡಿ ಮೇಲೆ.
ಹೊಸ ಹಿಂಗೆ ಹಿಂಗೊಂಚೂರು ಹಿಂಗೆ ಹಿಡ್ಕೊಳ್ಳಿ ಸರ್.
ಬಾ, ಮೈ ತೊಳೆದಿಲ್ಲ.
ಇರಲಿ ಇರಲಿ, ಏನು
ಬಾ. ಏಯ್
ಮೈ ತೊಳೆದು ಬಣ್ಣ ಕಟ್ಟೋದೇ ಬೇರೆ. ರೈತರು ತಾವು ಹಿಂಗೆ ಇರಬೇಕು.
ಏನು ಮಾಡ್ತೀರಾ ಇವತ್ತು ತೊಳೆದ್ರು ಮನೆಗೆ ಹಿಂಗೆ ಮಾಡ್ಕೊತವೆ, ಸಗಣಿ ಕಂಬಿಟ್ಟು ಮನೆ ಕಂಬಿಡ್ತಾವಲ್ಲ ಅದು ಹೊಡಿಯೋಣ ಮತ್ತೆ.
ಏನು ಮಾಡೋಕ್ಕಾಗಲ್ಲ. ಹೌದು, ಇಲ್ಲೇ ಇಲ್ಲೇ ಕಟ್ಟಕ್ಕೆ ಇಲ್ಲೇ ಕಟ್ಟಕ್ಕೆ.
ಬಾ
ತಿಂಡಿ ಏನು ಕೊಡ್ತಿದೆ?
ಅಣ್ಣ, ಇವಾಗ ಹಿಂಡಿ ಚಕ್ಕೆ ಬೂಸ ರವೆ ಬೂಸ ಅಷ್ಟೇ ಕೊಡ್ತೀವಿ, ನೀರು ಆಗ್ತಾ ಇಲ್ಲ.
ಹಾಂ, ಎಷ್ಟು ಎಷ್ಟು ತಿಂಗಳು ಬೇಕಣ್ಣ ಈ ಕರಾಕಕ್ಕೆ?
ಏನು ಇನ್ನೊಂದು ಇಪ್ಪತ್ತು ದಿವಸ ಅಣ್ಣ.
ಒಂದು ದಿವಸ,
ಅಂದರೆ ಇದು ಒಂದು ಒಂದು ವಾರದಲ್ಲಿ ಕರು ಹಾಕ್ತೀನಿ ನಂಗೆ ತಳ ಮಾಡ್ಬಿಡುತ್ತೆ, ಕರು ಹಾಕ್ತೀನಿ ನಂಗೆ ತಳ ಮಾಡ್ಬಿಡುತ್ತೆ.
ಒಂದು ವಾರದಲ್ಲಿ.
ಅಂದರೆ ಕೆಳಗಡೆ ಬಾಟಮು.
ಹಾಂ, ಅರ್ಥ ಆಯಿತು. ರೈಟ್ ಅಣ್ಣ.
ರೈಟ್ ಅಣ್ಣ, ಇದು ಎಂಬತ್ತು ಸಾವಿರ, ಎಪ್ಪತ್ತು ಕೇಳಿ ಹೋಗಿದ್ದಾರೆ.
ಹಾಂ
ಅಲ್ಲೋಗಿ ಕೇಳಿ ಅವ್ರಿಗೆ, ಆ ತಾತ ಅವರಲ್ಲ ಇಲ್ಲ ಹುಡುಗವನ್ನೆಲ್ಲ ಕೇಳಿ, ಯಾರಲ್ಲ ವೀರೇಗೌಡ ದೊಡ್ಡೆಯವರು ಬಂದು ಎಪ್ಪತ್ತು ಸಾವಿರ ಕೇಳೋಗವ್ರೆ ನಿನ್ನೆ ಸಂಜೆ.
ಹಾಂ ಹಾಂ, ಎಪ್ಪತ್ತು ಸಾವಿರ ಹೇಳ್ತಿದ್ದೀರಾ?
ಹಾಂ, ಎಂಬತ್ತು ಸಾವಿರ ನಮ್ಮ ರೈಟು.
ಎಂಬತ್ತು ಸಾವಿರ.
ಇದು ಪ್ಯೂರ್ ಎಚ್ ಎಫ್ ಅಣ್ಣ.
ಹಾಂ,
ಮಹಾರಾಷ್ಟ್ರದವ್ರು ಬಂದರೆ ಎಂಬತ್ತರ ಮೇಲೇನೆ ಇದು.
ಈಗ ಲಾಸ್ಟ್ ಫೈನಲ್ ಬಿಡೋದು ಎಷ್ಟಣ್ಣ?
ಫೈನಲಿ ಎಪ್ಪತ್ತ್ಮೂರು ಎಪ್ಪತ್ನಾಲ್ಕಕ್ಕೆ ಬಂದರೆ ಬಿಟ್ಬಿಡ್ತೀನಿ ನಾನು.
ಎಪ್ಪತ್ತ್ಮೂರು ಎಪ್ಪತ್ನಾಲ್ಕು ಬಂದರೆ ಬಿಡ್ಬಿಡುತ್ತೆ.
ನನ್ನ ಬೆಲೆ ಇರೋದೇ ಎಂಬತ್ತು, ಎಪ್ಪತ್ತಕ್ಕೆ ಕೇಳಿ ಹೋಗಿದ್ದಾರೆ.
ಹಾಂ ಹಾಂ,
ಇನ್ನೊಂದು ಮೂರು ನಾಲ್ಕು ಸಾವಿರ ಬತ್ತಂದ್ರೆ ಬಿಟ್ಬಿಡ್ತೀನಿ. ಎಪ್ಪತ್ತ್ಮೂರು ಎಪ್ಪತ್ನಾಲ್ಕು ಬಂದರೆ ಬಿಟ್ಬಿಡ್ತೀನಿ.
ಆ ಕಡ್ಸು ಅದೇನು ಕೊಡಲ್ಲ ರೀ ಕಡ್ಸು?
ಸಾಂಬಾರು ಯಾವುದು ಇಲ್ಲ ಅಣ್ಣ, ಅದು ಇದ್ರದ್ದೇ ಕರ, ಅದು ಫಸ್ಟ್ನೇ ಸುಲ್ಕರ ಅದು.
ಹೌದು, ಅದನ್ನೇ ಕೇಳಿದೆ.
ಯಾವ್ದಣ್ಣ ಇದು?
ಟೋಟಲ್
ನಾವು ಒನ್ ಟೈಮ್ಗೆ ಏಳು ಲೀಟ್ರ್ ಹಾಲು ಕರಿತೀವಿ ಅಣ್ಣ.
ಒನ್ ಟೈಮ್ ಬೆಳಗ್ಗೆ ಸಾಯಂಕಾಲ ಅಲ್ಲ, ಒಂದನೇ ಟೈಮು.
ಒನ್ ಟೈಮ್ಗೆ ಏಳು ಲೀಟ್ರು. ಹಾಂ ಹಾಂ, ಒನ್ ಟೈಮ್ಗೆ ಏಳು ಲೀಟ್ರು.
ಇದು ಮೂರನೇ ಸೂಲು ಹೊಸ
ಹಾಂ, ಬೆಳಗ್ಗೆ ಏಳು, ಒಂದು ಅರ್ಧ ಲೀಟ್ರ್ ಹೆಚ್ಚು ಕಮ್ಮಿ ಬರ್ಬೋದು.
ಅಣ್ಣ. ಬಾಯಿ ಕೂಡ ಇದು ಇದಾಗಾಯ್ತಾ ಅಲ್ಲೂ?
ಏನು ಅಲ್ಲೇನು ಎರಡು ಮ ಎರಡಲ್ಲಿಲ್ಲ ನಾಲ್ಕಲ್ಲಿ ಆಗಿರ್ತದಣ್ಣ. ನನ್ನ ಹತ್ರ ಎರಡು ವರ್ಷ ಕರೆಕ್ಟಾಗಿ ಇಟ್ಟಿಗೆ ಬಂದಿದ್ದು.
ಹಾಂ
ನಾನು ಇವಾಗೂ ಅಷ್ಟೇ, ಇದ್ರ ಥರ ಅದು ಎರಡು ವರ್ಷ, ಎರಡು ವರ್ಷದ ಮೇಲೆ ಮೂರು ತಿಂಗಳು, ಎರಡು ಹ್ಞೂ ಎರಡು ವರ್ಷ ಇಪ್ಪತ್ನಾಲ್ಕು ತಿಂಗಳಿಗೆ ಈಟು ಕೊಡ್ಸಿರೋದು.
ಹಾಂ ಅದು ಇಲ್ಲ ಅದೇನೋ ಕೊಡುವಂಗಿದ್ರೆ ಅದು ಹೇಳ್ರಿ ತೆಗೆ.
ಇಲ್ಲ ಇಲ್ಲ ಅಣ್ಣ, ಇಲ್ಲ ಅಣ್ಣ,
ಬಾಯ್ ಇದು ಅಲ್ಲಿ ತೋರಿಸ್ರಿ ಒಂಚೂರು. ಹಾಂ, ಒಂದು ಐದು ನಿಮಿಷ ಹಾಕ.
ನೋಡಿ
ಹಾಂ, ಈ ಹಂಗೆ ಇಟ್ಕೊ, ಹಂಗೆ ಇಟ್ಕೊಳ್ಳಿ.
ನಾಲ್ಕಲ್ಲ.
ನಾಲ್ಕಲ್ಲ
ಹಾಂ, ಇರೋದು ಹೇಳ್ಬೇಕಲ್ಲನಪ್ಪ.
ಅಕ್ಕ, ಒಂದು ನಿಮಿಷ ಅಲ್ಲಿ ಮಡ್ಗಕ್ಕ, ಒಂದು ವೀಡಿಯೋ ಮಾಡ್ತಾಯಿದ್ದೀನಿ.
ನಾಳೆ ತಿಳಿದಿರೋರು ಬಂದಾಗ ಅವೆಲ್ಲ ಮಾ ಇದು ಬೇಡ, ಸುಳ್ಳು ಹೇಳಿದ್ದೀರಾ ಪಳ್ಳು ಹೇಳಿದ್ದೀರಾ ಅನ್ನೋದು.
ಇರಲಿ ಇರಲಿ.
ಹಾಂ, ಇರೋದು ಓಪನ್ ಆಗಿ ಹೇಳ್ಬಿಡ್ಬೇಕು.
ಹೌದೌದು. ಬಸ್ಸಿನ ತಾವು ನೀಟಾಗಿ ನಿಂತ್ಕೊಳ್ರಿ ನೀವು.
ಯಾಕ
ರೈಟ್ ಎಷ್ಟಕ್ಕೆ ಅಂತ ಕೈ ಬಿಡ್ತೀರಂತೆ ಫೈನಲ್ ಹೇಳ್ಬಿಡ್ರಿ ನಮಗೆ.
ಎಪ್ಪತ್ಮೂರೇ ಎಪ್ಪತ್ಮೂರು ಬಂದರೂ ಬಿಡ್ತೀನಿ ಅಣ್ಣ.
ಫೈನಲು ಏನೋ ಹೆಚ್ಚು ಕಮ್ಮಿ ಏನೋ ನಮ್ಮ ಕಡೆಯಿಂದ ಬಂದರೆ,
ಅಣ್ಣ ಬೇಕಾ ನಿಮ್ಮ ಖರ್ಚಿಗೆ ಬೇಕಾದ್ರೆ ಒಂದು ಸಾವಿರ ಮಡಿಕೊಳ್ಳಿ.
ಅಲ್ಲಲ್ಲ ನಮ್ಮ ಕಡೆಯಿಂದ ಬಂದರೆ ರೈತರಿಗೆ ಅನುಕೂಲ ಆಗಲಿ, ಏನೋ ಹೆಚ್ಚು ಕಮ್ಮಿ ಮಾಡಿಬಿಡಿ.
ಹ್ಞೂ ಆಯ್ತು. ಎಪ್ಪತ್ತಿಗೆ ಕೇಳೋಗಿದ್ರಣ್ಣ ಯಾವಾಗಲ್ಲ, ನಿನ್ನೆ ನೈಟು.
ಹಾಂ, ಆಯೋದು ಗೀಯೋದು ಒದೆಯೋದು ಯಾವುದೂ ಇಲ್ಲ.
ಯಾವುದೂ ಇಲ್ಲ. ನನ್ನ ಮಕ್ಳು ಹೇಳದ್ನಲ್ಲ, ನನ್ನ ಮಕ್ಳ ಕೈಲೇ ಇಡ್ಸ್ಕೊಡ್ತೀನಿ, ಇಲ್ಲ ನಮ್ಮ ಹೆಂಗ್ಸ್ರ ಕೈಲೇ ಇಡ್ಸ್ಕೊಳಣ.
ಹಾಂ, ಅಲ್ಲ ಹಾಲು ಕರಿಬೇಕಾರೆ ಯಾರು ನೀವಾ ಹೆಂಗ್ಸರು ಕರೀತಾರೆ?
ಯಾ ನಮ್ಮ ಹೆಂಗ್ಸ್ರೆ ನಾವು ಅಲ್ಲಿ ಕರೆ, ನಮ್ಗೆ ಟೈಮ್ ಸಿಕ್ಕಲ್ಲ ಪೂಜೆ.
ಹಾಂ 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 ಹಾಂ
ಇವತ್ತು ಸಂತೆಗೆ ಹೋಗ್ಬೇಕು ನೋಡು, ಮಗನ ಪೂಜೆಗೆ ಹೋಗಕ್ಕೆ ಹೇಳಿದ್ದೆ. ನಾವು ಮುನೇಶ್ವರ ಸ್ವಾಮಿ ದೇವಸ್ಥಾನದವರು.
ಹಾಂ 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 ಹೌದು ಹೌದು.
ನಾನು ಪ್ರಿಂಟಿಂಗ್ ಮಿಷಿನ್ ಮೆಕ್ಯಾನಿಕ್ಕು.
ಹಾಂ,
ಈ ಕೊರೋನಾ ಬಂದಾಗ ಊರಿಗೆ ಬಂದು ಸೇರಿಕೊಂಡು ಮನೆ ಮಾಡ್ಕೊ ಏನು ಮಾಡೋಣ ಜೀವನ ಮಾಡೋಕೆ ನನಗೆ ಅಂದರೆ ಅಪ್ಪಂದು ಮೇಯ್ನು.
ಸದ್ಯಕ್ಕೆ ಏನೋ ಇಷ್ಟೊಂದು ಮಾಡಿದ್ದೀರಲ್ಲ. ಹಾಂ, ಯಾವುದೋ ಮಾಡಬೇಕು ರೈತರು ಅಂದಮೇಲೆ.
ನಾನು ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಖರ್ಚು ಮಾಡಿ ದೇವಸ್ಥಾನ ಕಟ್ಸಿದ್ದೀನಿ.
ಬಾಟನ್ ಇನ್ನೂ ಬಿಡ್ತದಲ್ಲ,
ಓ ಈ ಟೈಮಿಗೆ ಈ ಸೈಜ್ ಬರ್ತದಣ್ಣ
ತಳ ಹಿಂಗೆ ಎಳೀರಣ್ಣ ಇದು.
ನೋಡಿ. ಈ ಇನ್ನು ಫುಲ್ ಇದೇನು ಲೂಸ್ ಇದೆ ಅದು ಫುಲ್ ಬಂದ್ಬಿಡುತ್ತೆ.
ಹಾಂ
ಅಂದರೆ ಇದು ಏನು ಮೂರು ದಿವಸ ನಾಲ್ಕು ದಿವಸದಲ್ಲಿ ಕರ ಆಗ್ತತೆ ಅನ್ನೋವಾಗ ಫುಲ್ಲು ಬಾಟಮ್ ಆಗ್ಬಿಡ್ತದೆ.
ಹಾಂ ಹಾಂ
ಆಮೇಲೆ ಹೊಡ್ಕೊಂಡಿರ ಕುಡಿನ ಆರೈತೇನ.
ಆಗೋಯ್ತು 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 ಆಗೋಯ್ತಕ್ಕ. ಈ ಒಂದೇ ಒಂದು ನಿಮಿಷ ಅದು.